ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಹಿಳಾ ದಿನಾಚರಣೆ ಅಂಗವಾಗಿ ಸ್ತ್ರೀ ಸಂಭ್ರಮ ಎಂಬ ಕಾರ್ಯಕ್ರಮವನ್ನು ಹುಣಸಮಾರನಹಳ್ಳಿಯಲ್ಲಿ ಏರ್ಪಡಿಸಲಾಗಿತ್ತು. ಇದೇ ಕಾರ್ಯಕ್ರಮದಲ್ಲಿ ರಂಗೋಲಿ ಸ್ಪರ್ಧೆ, ನೃತ್ಯ ಸ್ಪರ್ಧೆ ಹಾಗೂ ಗಾಯನ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಸಂಜೆ ಸಂಗೀತ ರಸಸಂಜೆ ಕಾರ್ಯಕ್ರಮವನ್ನು ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು, ಸಮಾಜ ಸೇವಕರಾದ ಶ್ರೀಮತಿ ಮೀನಾಕ್ಷಿ ಕೃಷ್ಣ ಬೈರೇಗೌಡರವರ ಮುಖಂಡತ್ವದಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಜಾಲ ಬ್ಲಾಕ್ ಅಧ್ಯಕ್ಷರಾದ ಶ್ರೀ ಮಹೇಶ್ ಕುಮಾರ್ ಅವರು, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಕೆ ಅಶೋಕನ್ ರವರು, ಶ್ರೀ ಭಾಷಾ ಸೊಣ್ಣಪ್ಪನಹಳ್ಳಿ, ಕಾಂಗ್ರೆಸ್ ಮುಖಂಡರಾದ ಶ್ರೀ ಮಧು, ಶ್ರೀ ವೀರೇಶ್, ಶ್ರೀ ಅಮೀರ್, ಶ್ರೀ ಜಾನ್, ಹುಣಸಮಾರನಹಳ್ಳಿ ಮುಖಂಡರಾದ ಶ್ರೀ ನಾರಾಯಣಸ್ವಾಮಿ, ಶ್ರೀ ಸತ್ಯನಾರಾಯಣ, ಶ್ರೀ ದಯಾನಂದ್, ಜೆ ಶ್ರೀನಿವಾಸ್, ಶ್ರೀ ಎಂ ಹರೀಶ್, ಗ್ರಾಮದ ಮುಖಂಡರು, ಸ್ಥಳೀಯ ನಾಗರಿಕರು, ಐದು ಸಾವಿರಕ್ಕೂ ಹೆಚ್ಚು ಮಹಿಳೆಯರು ಪಾಲ್ಗೊಂಡಿದ್ದರು.
ಅವ್ರನ್ನ ಒಂದು ಕಾನ್ಫಿಡೆಂಟ್ ಆಗಿ ಅವ್ರನ್ನ ಮಾಡಿಸಿ ಅವ್ರಿಗೆ ಒಂದು ಕೆಲಸ ಕೊಡ್ಸಿದ್ರೆ ಅವರು ನಾಳೆ ನಮ್ಮನ್ನ ನೋಡ್ಕೋತಾರೆ. ಇವತ್ತು ನೀವೇ ಸುತ್ತಮುತ್ತ ನೋಡ್ಕೊಳ್ಳಿ, ಎಷ್ಟೋ ಮನೆಗಳಲ್ಲಿ ತಾಯಂದ್ರನ್ನ ನೋಡ್ಕೊಳ್ಳೋದು ಹೆಣ್ಮಕ್ಳೇನೆ, ಅತ್ತೆಯಂದ್ರ ನೋಡ್ಕೊಳ್ಳೋದು ಹೆಣ್ಮಕ್ಳೇನೆ, ಮನೆಗೆ ವಾಪಸ್ಸು ದುಡ್ಡು ಕೊಡೋರು ಹೆಣ್ಮಕ್ಳೇನೆ. ಕರೆಕ್ಟಾ ಇಲ್ವಾ? ಇದು ಫಸ್ಟ್ ನಮಗೆ ಒಂದು ಸ್ಯಾಲರಿ ಬಂದ್ರೆ ಅದರಿಂದ ಸ್ವಲ್ಪ ದುಡ್ಡು ತಾಯಂದ್ರ ಕೊಡ್ತೀವಿ, ಅತ್ತೆಂದ್ರ ಕೊಡ್ತೀವಿ, ಮತ್ತೆ ಮನೇಲಿ ಯಾರಿಗಾದ್ರೂ ತೊಂದರೆ ಇದ್ರೆ ಅದನ್ನ ನಾವು ನೋಡ್ಕೊಳ್ಳುವಂತ ಜವಾಬ್ದಾರಿ ಇರುವಂತ ಆ, ಹೆಣ್ಮಕ್ಳು ನಾವು. ಸೊ ಅದಕ್ಕೆ ಅವರಿಗೆ ಇನ್ನಾದಷ್ಟು ಧೈರ್ಯ ತುಂಬಿಸಿ, ಸಾಧ್ಯವಾದ್ರೆ ಇನ್ನ ದೊಡ್ಡದಾಗಿ ಓದಿಸ್ರಿ, ನಿಮ್ಗೇನೆ ಇಡೀ ಕುಟುಂಬಕ್ಕೆ ಇದು ಒಳ್ಳೇದಾಗುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ನೀವೆಲ್ಲ ಸುಮಾರು ಜನ ಸೇರಿದ್ದೀರಾ. ರಂಗೋಲಿ ಕಾಂಪಿಟೇಷನ್ ಆಯ್ತಂತೆ ಇವತ್ತು ಮಧ್ಯಾಹ್ನ, ಸುಮಾರು ಜನ ರಂಗೋಲಿ ಬೇರೆ ಹಾಕಿದ್ದೀರಾ, ಪ್ರೈಸ್ಗಳಿರ್ತವೆ, ಇದು ಕಲ್ಚರಲ್ ಪ್ರೋಗ್ರಾಮ್ಸ್ ಬೇರೆ ಸುಮಾರು ಆರ್ಗನೈಸ್ ಮಾಡಿದ್ದಾರೆ. ಒಂಬತ್ತು ಗಂಟೆ ತನಕ ನಡೀತದ, ಒಂಬತ್ತು ಹತ್ತು ಗಂಟೆ ತನಕ ನಡೀತದೆ. ಸೊ ಇವತ್ತು ಹೆಣ್ಮಕ್ಳು ಯಾರು ಓ ಎಲ್ಲ ಲೇಟ್ ಆಯ್ತಪ್ಪ ಮನೆಗೆ ಹೋಗ್ಬೇಕು ಅಡಿಗೆ ಮಾಡ್ಬೇಕು ಅಂತೆಲ್ಲ ಏನು ಯೋಚನೆ ಮಾಡ್ಬೇಡಿ. ಇವತ್ತೊಂದಿನ ಆರಾಮಾಗಿ ಇಲ್ಲಿ ಕೂತ್ಕೊಂಡು ಪ್ರೋಗ್ರಾಮ್ ನೋಡಿ. ಇವತ್ತು ಒಂದಿನ ನಿಮ್ ಮನೇಲಿರೋ ಗಂಡಸರು ಸ್ವಲ್ಪ ನೋಡ್ಕೊಳ್ಳಿ, ಅವ್ರು ಏನಾದ್ರೂ ಮಾಡ್ಕೊಳ್ಳಿ ಬಿಡಿ. ಓ ಊಟನೂ ವ್ಯವಸ್ಥೆ ಮಾಡಿದ್ದಾರೆ ಎಲ್ರಿಗೂ, ವೆರಿ ಗುಡ್. ಇಲ್ಲಾಂದ್ರೆ ಅವ್ರು ಏನಾದ್ರು ಸ್ವಿಗ್ಗಿನೋ ಗಿಗ್ಗಿನೋ ಏನೋ ಮಾಡ್ಕೊಳ್ಳಿ ಬಿಡಿ, ನೀವೆಲ್ಲ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ಆರಾಮಾಗಿ ಇಲ್ಲಿದ್ದು ಫಂಕ್ಷನ್ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಇವತ್ತು ಇದು ನಮ್ಮ ದಿನ ಅಂತ ಹೇಳಿ ಏನು ತೊಂದ್ರೆನೂ ಇಲ್ಲ, ಭಯನೂ ಇಲ್ಲ. ಇದು ನಮ್ಮೂರು, ಏನು ಆತರ ಓ ಲೇಟ್ ಆಗೋಯ್ತು ನಾನು ಹೋಗ್ಬೇಕು ಕತ್ಲೆ ಆಯ್ತು ಅದೆಲ್ಲ ಏನು ಭಯ ಪಡೋ ಅಂತ ಏನು ವಿಷಯ ಇಲ್ಲ. ಎಲ್ಲಾರು ನಮ್ಮವರೇ, ಎಲ್ಲ ನಮ್ಮ ಹೆಣ್ಮಕ್ಳೇ, ಎಲ್ಲ ನಮ್ಮ ಅಕ್ಕ ತಂಗಿರೇ ಇರೋದಿಲ್ಲ. ಸೊ ಇವತ್ತು ಎಂಜಾಯ್ ಮಾಡಿಕೊಂಡು ಇದು ನಮ್ಮ ದಿನ ಅಂತ ಹೇಳಿ ಮತ್ತೊಮ್ಮೆ ಇಲ್ಲಿ ಆಚರಣೆ ಮಾಡಿರುವ ನಮ್ಮ ಹುಣಸಮಾರನಹಳ್ಳಿ ಆ, ಆ, ಗ್ರಾಮದ ಮತ್ತೆ ಪುರಸಭೆಯ ಎಲ್ಲ ಆ, ಆ, ಎಲ್- ಎಲ್ಲರಿಗೂ, ಆ, ಪುರಸಭೆ ಮಾತ್ರ ಅಲ್ಲ, ಬಟ್ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರಂತ ಹೇಳ್ಬೇಕಾಗುತ್ತೆ ಇವತ್ತು ಇದು. ಯಾಕಂದ್ರೆ ಇದು ಕಾಂಗ್ರೆಸ್ ಆ, ಕ- ಕಾರ್ಯಕರ್ತರು ಮಾಡಿರುವಂತ ಒಂದು ಪ್ರೋಗ್ರಾಮು. ಸೊ ಅವರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳಿ, ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದೀರಾ. ನಿಜವಾಗ್ಲೂ ಈ ರೀತಿ ಇನ್ನಾದಷ್ಟು ಪ್ರೋಗ್ರಾಮ್ಗಳು ಆಗ್ಬೇಕು, ನಮ್ಮ ಭಾಗದಲ್ಲಿ ಆಗ್ಬೇಕು. ಯಾಕೆಂದ್ರೆ ಒಂದು ಆ, ಒಂದು ಊರು, ಒಂದು ಹಳ್ಳಿ, ಒಂದು ಬಡಾವಣೆ ಅಂದ್ರೆ ಬರೀ ರೋಡು, ಬರೀ ಲೈಟು, ಬರೀ ಮೋರಿ, ಬರೀ ನೀರಂತ ಅಲ್ಲ. ಈ ರೀತಿ ಒಂದು ಸಾಂಸ್ಕೃತಿಕ ಚಟುವಟಿಕೆಗಳು, ಎಲ್ಲಾರು ಒಂದು ಸೇರುವಂತ ಒಂದು ಆ, ಸಂದರ್ಭ ಇದ್ರೇನೆ ಅಲ್ಲಿಗೆ ಒಂದು ಕಳೆ ಅಂತ ಬರೋದು. ನೀವೆಲ್ಲ ಇವತ್ತು ಬಂದ್ರಿ, ರಂಗೋಲಿ ಹಾಕಿದ್ರಿ. ಇನ್ನ ಒಂದು ಒಂದು ವಾರದಲ್ಲಿ ಉಗಾದಿ ಹಬ್ಬ ಬೇರೆ ಬರ್ತಾ ಇದೆ. ಸೊ ಉಗಾದಿ ಹಬ್ಬಕ್ಕೂ ನಾನು ನಿಮಗೆಲ್ಲರಿಗೂ ಹ್ಯಾಪಿ ಉಗಾದಿ ಅಂತ ಹೇಳ್ತಾ, ಆ, ಎಲ್ಲರಿಗೂ ಧನ್ಯವಾದ ಹೇಳಿ, ನನ್ನನ್ನ ಇಲ್ಲಿ ಕರೆಸಿ ಒಂದೆರಡು ಮಾತು ಆ, ಹೇ- ಹೇಳೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿರೋದಕ್ಕೆ ಎಲ್ಲರಿಗೂ ನಾನು ಒಂದು ವಂದನೆಗಳನ್ನ ಹೇಳಿ, happy Women's Day everybody. Thank you.
Thank you, thank you so much, ma'am. ನಿಮ್ಮ ಮಾತುಗಳನ್ನ ನಾವು ಎಲ್ಲರೂ.
ಮಲ್ಲಿಗೆಯ ಬಾಣ ಸುರೇರಿ ಮೇಲೆ ಚೆಲ್ಲಿದರು ಮಲ್ಲಿಗೆಯ ಬಾಣ ಸುರೇರಿ ಮೇಲೆ. ಅಂದಾದ ಚಂದಾದ ಮಾಯ್ಕಾರ ಮಾದೇವೆ ಚೆಲ್ಲಿದರು ಮಲ್ಲಿಗೆಯ. ಅಂದಾದ ಚಂದಾದ ಮಾಯ್ಕಾರ ಮಾದೇವೆ ಚೆಲ್ಲಿದರು ಮಲ್ಲಿಗೆಯ. ಮಾದಪ್ಪ ಬರುವಾಗ ಬಾಳೆಲ್ಲ ಗಮ್ಮೆಂದಿತೋ. ಮಾದಪ್ಪ ಬರುವಾಗ ಬಾಳೆಲ್ಲ ಗಮ್ಮೆಂದಿತೋ. ಬಾಳದಲ್ಲಿ ಗರುಗೆ ಚಿಗುರಾವೋ ಮಾದಪ್ಪ ಚೆಲ್ಲಿದರು ಮಲ್ಲಿಗೆಯ. ಬಾಳದಲ್ಲಿ ಗರುಗೆ ಚಿಗುರಾವೋ ಮಾದಪ್ಪ ಚೆಲ್ಲಿದರು.
ಮಲ್ಲಿಗೆಯ.